ಹಾಯ್ ಫ್ರೆಂಡ್ಸ್, ಇದು ಗೋವಾದಲ್ಲಿ ಎರಡನೇ ದಿನ. ಇದು ನಾವಿದ್ದಿದ್ದು ಹೋಟೆಲ್. ಫಸ್ಟ್ ಇದ್ದಿದ್ದು ಚೆನ್ನಾಗಿರ್ಲಿಲ್ಲ ರೂಮು, ಅದಕ್ಕೆ ಇವಾಗ ಬೇರೆ ರೂಮಿಗೆ ಬಂದಿದ್ದೀವಿ.
ಈಗ ಬರುತ್ತಲ್ಲ, ಈಗ ಇಪ್ಪತ್ತೊಂದನೇ ತಾರೀಕಿಗೆ ಅದು ಬಾಡಿ ತಗೊಬಂದು.
ಹಾಯ್ ಫ್ರೆಂಡ್ಸ್, ನನ್ನ ರೂಮ್ ಹೆಂಗಿದೆ ತೋರಿಸ್ತೀನಿ ಬನ್ನಿ. ಇದು ಸೋಫಾ, ಅದು ಬಾಲ್ಕನಿ, ಹಾಲು, ಅದು ಬಾಲ್ಕನಿ ತೋರಿಸ್ತೀನಿ ಬನ್ನಿ. ಇದೇ ಬಾಲ್ಕನಿ. ಬನ್ನಿ ರೂಮ್ ತೋರಿಸ್ತೀನಿ. ಇದು ಕನ್ನಡಿ ಫ್ರೆಂಡ್ಸ್. ನೋಡಿ. ಮಮ್ಮಿ, ನಂಗೆ ಈ ರೂಮೇ ಸಾಕು.
ಹ್ಮ್.
ಜಂಪ್ ಮಾಡ್ಬೋದು, ಜಂಪ್ ಮಾಡ್ಬೋದು, ಜಂಪ್ ಮಾಡ್ಬೋದು. ಇದು ಬಾತ್ರೂಮ್. ಬನ್ನಿ, ಈಗ ಇನ್ನೊಂದು ರೂಮ್ ತೋರಿಸ್ತೀನಿ ನೋಡಿ. ಇದು ವಿಲ್ಲ. ವಿಲ್ಲ ಯಾವ ಥರ ಇದೆ ತೋರಿಸ್ತೀನಿ ಬನ್ನಿ. ಇದು ಹಾಲು. ಎಲ್ಲ ಸುಸ್ತಾಗಿ ಮಲ್ಕೊಂಡಿದ್ದಾರೆ. ಇದು ವಾಶ್ರೂಮು. ಹಾಲಲ್ಲಿ ಒಂದು ಬೆಡ್ ಇದೆ. ಇದು ಕಿಚನ್ನು, ಅಡುಗೆ ಮಾಡೋದು. ಇದು ರೂಮು. ಇಲ್ಲಿ ಎರಡು ಬೆಡ್ ಇದೆ. ನಾವು ಯಾವ ಥರ ಆಟ ಆಡ್ತಾ ಇದೀವಿ ನೋಡಿ. ನಮಗೆ ಜಂಪ್ ಮಾಡೋದು ಅಂದರೆ ತುಂಬ ಇಷ್ಟ. ಇಲ್ಲೂ ಬಾಲ್ಕನಿ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಬಾಲ್ಕನಿಯಿಂದ ಹೊರಗೆ ಚೆನ್ನಾಗಿ ಕಾಣುತ್ತೆ. ಬನ್ನಿ, ಹೋಗಿ ರೆಡಿ ಹೋಗೋಣ. ನಿಮ್ಮನ್ನ ಎಲ್ಗೋ ಕರ್ಕೊಂಡು ಹೋಗ್ತೀನಿ. ಹೆಂಗ್ ಕಾಣಿಸ್ತಾ ಇದ್ದೀನಿ ನಾನು? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ನಾವೆಲ್ಲ ರೆಡಿ ಆಗಾಯ್ತು, ಈಗ ಹೋಗ್ಬೇಕು. ನಾವಿವತ್ತು ಕ್ರೂಸಿಗೆ ಹೋಗ್ತಾ ಇದ್ದೀವಿ. ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬಸ್ ಬರುತ್ತೆ. ನಾವು ಬಸ್ ಹತ್ರ ಹೋಗ್ತಾ ಇದ್ದೀವಿ. ಗೋವಾ ತುಂಬ ಚೆನ್ನಾಗಿದೆ. ನಾನಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಗೋವಾದಲ್ಲಿ ತುಂಬ ಅಂಗಡಿಗಳಿದೆ, ತುಂಬ ಶಾಪಿಂಗ್ ಮಾಡ್ಬೋದು ನಾವು. ಆದರೆ ತುಂಬ ಶಾಪಿಂಗ್ ಮಾಡೋಕ್ಕೆ ತುಂಬ ದುಡ್ಡು ಇರಬೇಕು. ನೋಡಿ, ಬಸ್ ಬಂತು, ನಾವು ಹತ್ ಕೂತ್ಕೊಂಡಿದ್ದೀವಿ. ಬಸ್ ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತು.
Hi Jashvi.
Hi hi.
ಅವಳಿಗೆ ಯೂಟ್ಯೂಬ್ ಚಾನಲ್ ಅವಳಿಗೆ ನೋಡು ಅಂತ ಇದೆಯಲ್ಲ.
ನೋಡಿ, ಇದೇ ಬಸ್ಸು ಎಷ್ಟು ಪುಟ್ ಪುಟಾಣಿ ಆಗಿದೆ ಅಲ್ವಾ? ಈ ಬಸ್ಸು ಛೋಟ ಬಸ್ ಥರ ಇದೆ. ಬನ್ನಿ, ಈಗ ಒಳ ಹೋಗೋಣ. ನಂಗೆ ತುಂಬ ಖುಷಿ ಆಗ್ತಿತ್ತು. ಯಾವಾಗ ಒಳಗೆ ಹೋಗ್ತೀನಿ ಅಂತ ಕಾಯ್ತಾ ಇದ್ದೆ.
Jashvi, hi. ಚೆನ್ನಾಗಿದ್ಯಾ ಐಸ್ ಕ್ರೀಮು?
ತಗೊಳಮ್ಮ ನಿಂಗೆ.
ಅಷ್ಟರಲ್ಲಿ ನಮ್ಮ ಪಪ್ಪ ಐಸ್ ಕ್ರೀಮ್ ಕೊಡ್ಸಿದ್ರು. ತುಂಬ ಬಿಸಿಲಿತ್ತು ಫ್ರೆಂಡ್ಸ್, ಅದಕ್ಕೆ ಐಸ್ ಕ್ರೀಮ್ ತಿನ್ಕೊಂಡು ಮಜಾ ಮಾಡ್ತಾ ಇದ್ದೆ. ತುಂಬ ಜನ ಬಂದಿದ್ರು ಫ್ರೆಂಡ್ಸ್. ನೋಡಿ, ದೊಡ್ಡವ್ರಿಗೆಲ್ಲ ಈ ಥರ ಬ್ಯಾಂಡ್ ಹಾಕಿದ್ರು. ನನಗೆ ಹಾಕ್ಲಿಲ್ಲ, ತುಂಬ ಬೇಜಾರಾಯಿತು ನನಗೆ. ಆದರೂ ಸಮಾಧಾನ ಮಾಡಿಕೊಂಡೆ. ನೋಡಿ, ನಮ್ಮ ಕ್ರೂಸ್ ಬಂತು, ಹೋಗಕ್ಕೆ ರೆಡಿನಾ? ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ನೋಡಿ, ನೀರು ಎಷ್ಟು ಚೆನ್ನಾಗಿ ಕಾಣ್ತೈತೆ. ನೋಡಿದ್ರೆ ಜಂಪ್ ಮಾಡಬೇಕು ಅನ್ಸುತ್ತಲ್ವಾ? ನನಗೆ ನೀರಂದ್ರೆ ತುಂಬ ಇಷ್ಟ ಫ್ರೆಂಡ್. ನಿಮಗೆ ನೀರು ಇಷ್ಟನೋ ಭಯನೋ? ನಂಗೆ ನೀರಂದ್ರೆ ಭಯ ಇಲ್ಲ. ನೋಡಿ, ಬೋಟ್ ಹೆಂಗ್ ಕಾಣ್ತಾ ಇದೆ.
ಹೆಂಗಿದೆ ಗೋವಾ ಎಕ್ಸ್ಪೀರಿಯನ್ಸ್?
ಎಲ್ಲ ಜಾಲಿ ಜಾಲಿ.
ಖಾಲಿ ಖಾಲಿ.
ಒಳಗೋಗೋಣ ಬನ್ನಿ ಫ್ರೆಂಡ್ಸ್. ಒಳಗೆಲ್ಲ ಯಾವ ಥರ ಇದೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಮೇಲ್ಗಡೆ ಬಂದು ಕುತ್ಕೊಂಡ್ವಿ ನಾವು. ಎಷ್ಟು ಚೆನ್ನಾಗಿದೆ. ಬಂದ ತಕ್ಷಣ ಸಾಂಗ್ ಹಾಕಿದ್ರು. ನಾನು ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅಲ್ಲಿ ತುಂಬ ಜನ ಇದ್ರು, ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಬನ್ನಿ, ಅವರೇನೋ ಹೇಳ್ತಿದ್ರೆ ಕೇಳಿಸ್ಕೊಳ್ಳೋಣ.
यही डायलॉग यहाँ पे कर रहे हैं। ओके, चलो प्रोग्राम स्टार्ट करते हैं।
ಕರ್ನಾಟಕ ಬೋಲೋ.
गाइस, कर्नाटका भी है यहाँ पे। कर्नाटका किधर से है? आए यहाँ पे और एंजॉय करके जाना। गाइस, मेरा नाम कृष्णा है, आज का होस्ट और दोस्त इस ब्यूटीफुल इवनिंग में। कुछ भी इशू हो, हम हम लोग, मैं हूँ और हमारे स्टाफ है, उनसे कांटेक्ट कर लेना। तो कुछ रूल्स है, उसके बारे में पहले बता देते
ನೋಡಿ, ಬೆಜ್ಜು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
भाई, आगे बीच में। इसका नाम है अटल सेतु ये।
ನೋಡಿ, ಅಷ್ಟಕ್ಕಿಂತ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆಮೇಲೆ ನಮಗೆ ಜ್ಯೂಸ್ ಕೊಟ್ಟರು, ಕುಡಿತಾ ಇದ್ವಿ. ಜ್ಯೂಸ್ ಕುಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. ನಾವು ಪ್ಯಾಕೇಜಲ್ಲಿ ಹೋಗಿದ್ವು. ಇದರಲ್ಲಿ ಜ್ಯೂಸು, ಮಧ್ಯಾಹ್ನ ಲಂಚು, ಡ್ರಿಂಕ್ಸು, ವಾಟರ್ ಬಾಕ್ಸು, ಲಂಚಲ್ಲಿ ವೆಜ್ಜು ನಾನ್ ವೆಜ್ಜು ಎಲ್ಲ ಇತ್ತು. ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡು ನಾವು ವಾಟರ್ ಗೇಮ್ಸಿಗೆ ಬಂದ್ವಿ. ನೋಡಿ, ನಾವು ಸ್ಪೀಡ್ ಬೋಟಲ್ಲಿ ಆಟಾಡ್ ಹೋಗ್ತಾ ಇದ್ದೀವಿ. ಹೆಂಗ್ ಗಲಸ್ತಿದ್ರು ಗೊತ್ತಾ? ನೋಡಿ, ನಮ್ಮ ಪಪ್ಪ ಬೈಕ್ ರೈಡಿಗೆ ಹೋಗ್ತಾ ಇದ್ದಾವೆ. ಆದ್ರೆ ಜಾಸ್ತಿ ದೂರನೇ ಕರ್ಕೊಂಡು ಹೋಗಲ್ಲ. ಈಗ ನಮ್ಮ ಮಮ್ಮಿ ಹೋಗ್ತಾರೆ ನೋಡಿ.
ಇಲ್ಲ ಇಲ್ಲ, ಈ ಬೋಟ್ ಅಡ್ಡ ಬಂದು ಸ್ವಲ್ಪ ಜಾಸ್ತಿ ಹೊತ್ತಾಯ್ತು ಈಗ ಅವಳಿಗೆ.
ಇದು ಬನಾನಾ ರೈಡ್ಸ್ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಇದು ನೋಡಿ, ನಮ್ಮ ಮಮ್ಮಿ ಪಾಪ ಇಬ್ರು ಹೋಗ್ತಾ ಇದ್ದಾರೆ. ನಾನು ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ, ಅದಕ್ಕೆ ಬೇಜಾರಾಗ್ತಿತ್ತು. ನನ್ನ ಬೇಬಿ ಅಲ್ವಾ, ಅದಕ್ಕೆ ಬೇಬೀಸ್ನೆಲ್ಲ ಕರ್ಕೊಂಡು ಹೋಗ್ ಕರ್ಕೊಂಡು ಹೋಗಲ್ಲ ಅಂದ್ರು. ಇದು ನೋಡಿ, ಚೆನ್ನಾಗಿ ಆಡ್ತಾರೆ. ವಾಟರ್ ಗೇಮ್ಸ್ ಎಲ್ಲ ಮುಗೀತು. ಈಗ ಮತ್ತೆ ಜ್ಯೂಸ್ ಕೊಟ್ಟರು ಕುಡಿಯೋಕ್ಕೆ. ನಂಗೂ ಬಿಸಿಲಲ್ಲಿ ಸುಸ್ತಾಗಿತ್ತು. ಜ್ಯೂಸ್ ಕುಡಿದ ಮೇಲೆ ತಣ್ಣಗಾಯ್ತು. ನನ್ನ ಜ್ಯೂಸ್ ಕುಡಿಯೋಷ್ಟಿಗೆ ಕೆಳಗಡೆ ಡಿ ಜೆ ಸ್ಟಾರ್ಟ್ ಆಯಿತು. ಬನ್ನಿ ಫ್ರೆಂಡ್ಸ್, ಪಾರ್ಟಿ ಶುರು ಮಾಡೋಣ. Let's dance. ಎಲ್ಲರೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು ಅಲ್ವಾ ಫ್ರೆಂಡ್ಸ್? ನಾನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದೆ. ಬನ್ನಿ, ನಾನು ಡ್ಯಾನ್ಸ್ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಎಲ್ಲರೂ ಖುಷಿ ಖುಷಿಯಿಂದ ಹ್ಯಾಪಿಯಾಗಿದ್ವಿ ಫ್ರೆಂಡ್ಸ್. ಆದರೆ ಕನ್ನಡ ಬರ್ತಿರ್ಲಿಲ್ಲ ಫ್ರೆಂಡ್ಸ್. ಎಲ್ಲ ಹಿಂದಿ ಸಾಂಗೇ ಹಾಕಿದ್ರು. ಆಮೇಲೆ ನಾವು ಕನ್ನಡ ಸಾಂಗ್ ಕೇಳಿ ಹಾಕಿಸ್ಕೊಂಡ್ವಿ. ನೋಡಿ, ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರಲ್ವಾ? ಈಗ ನಮ್ಮ ಡ್ಯಾನ್ಸ್ ನೋಡ್ಕೊಂಡು ಹೋಗಿ ನೀವು.
ಸಂಜೆ ಆಯ್ತು ಫ್ರೆಂಡ್ಸ್, ಈಗ ಎಲ್ಲ ಪಾರ್ಟಿ ಮುಗೀತು. ನಾವು ಬೆಳಗ್ಗೆ ಬಂದ್ವಲ್ಲ ಬಸ್ಸು, ಅದು ನಮಗೋಸ್ಕರ ಕಾಯ್ತಿತ್ತು. ನಾವೀಗ ಬಸ್ ಹತ್ರ ವಾಪಸ್ ಹೋಗ್ತಾ ಇದೀವಿ. ನೋಡಿ, ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಸಮುದ್ರ ನೋಡಕ್ ತುಂಬಾ ಖುಷಿ ಆಗ್ತಿತ್ತು.
ಹೆಂಗಿತ್ತು ಡಿಸ್ಕೋ? ಜಾಯ್ ಜಾಲಿ ಜಾಲಿ.
ಗೋವಾಗ್ ಬಂದಿ ದುಡ್ಡೆಲ್ಲ ಖಾಲಿ.
ಜಾಲಿ ಜಾಲಿ.
ಓಕೆ, ಬಾಯ್ ಫ್ರೆಂಡ್ಸ್. ನಾವು ನೆಕ್ಸ್ಟ್ ಡೇ ಎಲ್ಲಿಗೆ ಹೋದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Bye friends, love you all.